ನಾ ಯಾರು ಅನ್ನೋದು ಮೊದಲು ಕಾಣ್ತಿರೋದು ನೋಡು. ಏ ಕಿಸಾನ,
ಏ ನನಗೆ ಗೊತ್ತಾಯ್ತು, ಹ್ಯಾಂಡಿ ಮೇಲೆ ನಮ್ಮ ರಾಮನ್ ಮಗ ಅನ್ನೋದು.
ಏ ರಂಗ್ಯಾ,
ಏ
ಏ ಏ ಹುಡುಗ, ನೀ ಯಾರಂತ ಹೇಳಿದ್ರೆ ಹಾಕ್ತೀನಿ ನಿನ್ನ ಮೂಗಿಗೆ ಮುಗುಡು.
ಏ ನಾ ನಾನು ನೋಡಿದ್ರೆ ಗೊತ್ತಾಗ್ಬೇಕು. ನಾ ನಮ್ಮ ಎಮ್ ಎಲ್ ಎ ಗೌಡ ಕಾರ್ ಓಡಿಸೋ ಡ್ರೈವರ್ ಅತ್ತ.
ಜಿಂಗರ್ ಬಿಲ್ಲಿ
ಏಯ್ ಆಗ ಏ
ಜಿಂಗರ್ ಬಿಲ್ಲಿ
ಓ ಕುಡ್ಗಲ ಕುಡ್ಗಲ ಕುರುಪಿ ಬಿಟ್ಟು ಕಿಸಿಂದ ಬರ್ಕೊಂಡು ಹಿಡ್ಕೊಂಡು ಕಿಸಿಂದ ಹಿಂಗ್ಯಾಕ್ ತಿರ್ಗಾಡತ್ತದು?
ನಿಮ್ಮತ್ತವ್ರ ಒಳಗ್ ಊಟ ಬಿಡ್ಯಾಕ.
ಏ ನೀ ದೊಡ್ಡ ಭಾಳ ಸೂರ ದೊಡ್ಡ ರೈತ ನೀನು.
ಏ ಕ್ವಾರ್ ಮೀಸಿ ಗೆಜ್ಜಿ ಬರ್ಕೋಲ ನೋಡ್ರೆ ಗೊತ್ತಾಗ್ಬೇಕು. ಹತ್ ಹತ್ತು ಜೋಡಿ ಎತ್ತಿನ ಕಮ್ತಿದ್ ರೈತ ಅದನ್ನ ಅನ್ನೋದ.
ಏ ಒಂದ ಒಂದ್ ಎಮ್ಮಿ ಕಟ್ಟು ಕಿಮ್ಮತ್ತಿಲ್ಲ, ಹತ್ತು ಜೋಡಿ ಎತ್ತೋ ಕಟ್ತಾನತ್ ನೋಡಿ.
ಏ ಸಾಕ್ ಮುಗಿಸ್ರಿ ನಿಮ್ ಭಾಷೆನ. ಅದೇನ ಮಾತು ಮನೆ ಕಾಣ್ಲತ್ತ ತೂತ್ ಕೊಡ ನೀರ್ ಕಾಣ್ಲಿಲ್ಲ ಅಂತ ಯಾಕೋ ನನ್ನ ಗಂಡ ಜೋತಾಡ್ತಾನ ಅಂದಂಗ ಆಯ್ತು ನಿಮ್ ಬಾಳು. ಹಾಗಾದ್ರೆ ಹೋಗಿ ಬರಲೇ. ನಿಲ್ಲೇನಂದ್ರ
ಇನ್ನಾಟ ಎಳಗಾಡ್ತಿದ್ದೀವಲ್ಲ ಮತ್ತ.
ನಿಲ್ಲೇನಂದ್ರ ರಾಣಿ?
ನಿಲ್ಲೇ ನನ್ನ ರಾಣಿ.
ಆ ಮವ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರೋ ಡಿಂಗಿ ಟಕ್ ಡ್ಯಾನ್ಸ. ಹುಡುಗ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರೋ ಡಿಂಗಿ ಟಕ್ ಡ್ಯಾನ್ಸ. ನಾ ನಿನ್ನ ಮಿಸ್ಸೆಸ. ಏ ಹುಡುಗ, ಓಯ್
ಹ್ಮ್ ಹೇಳವ.
ನಿ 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 ನಿಮ್ಮ
ಎಲ್ಲಿದಿ? ಚುಟ್ಟು ಚುಟ್ಟು
ಎಲ್ಲಿ
ನಿಮ್ಮ ಹೆಣ್ಮರಿ
ಊರ. ಏ ನಿಮ್ಮವನ ಗಂಡ್ರ ಮನೆ ಸುಮ್ರ. ಚುಟ್ಟು ಚುಟ್ಟು ಅಂತೈತೋ ಮಾವ, ಉರು ಉರು ಅಂತೈತೋ, ಗವ ಗವ ಅಂತೈತೋ ಮಾವ, ಗುಳು ಗುಳು ಅಂತೈತೋ. ನಿನ್ನ ಗಾಡಿ ಸರಿಯಾಗಿ ಹೊಡ್ಯಾಕ ಬರ್ತೈತ್ಯಾ?
ಆ ಎತ್ತಿದ ಕೈ.
ಅದ್ಯಾಂಗ ಹೇಳ ಒಂದಿಟ್ಟ.
ಅಯ್ಯ ಇಲ್ಲಿ ನೋಡ, ಮೊದಲ ಕೌರ ಎತ್ತಬೇಕ, ಆಮ್ಯಾಲ ನಟೋಟ ಸಡ್ಲ್ ಮಾಡ್ಬೇಕ, ಆಮ್ಯಾಲ ಐಲ್ ಹಾಕಿ ಕೈಯಾಗ ಹಾರ್ ಹಿಡಿದು ಓಡ್ಸ್ಲಾಕ ಹತ್ನಿ ಅಂದ್ರ ಓಡಿದ ಓಡಿದ್ ನೋಡ.
ಆ ಅಕಸ್ಮಾತ್ ಹೊಡಿ ಮುಂದೆ ರಿಪೇರಿಗೆ ಬಂದ್ರ
ಹಾ ಅದಕ್ಕ ರಿಪೇರಿ ಮಾಡ್ಲಾಕ ನಾ ಎತ್ತಿದ ಕೈ
ಅದ್ನಂಗ್ ಮಾಡ್ತಿ
ಅದನ್ನ ಇದೇ ಹೇಳಿಲ್ಲ.
ಚುನುಮರಿ ಅನ್ನು
ಹೇಳು ಚಂದಂಗೆ.
ಚುನುಮಾರೇನು?
ಮೊದಲ ಗಾಡಿ ನೋಡುದು, ಆಮ್ಯಾಗ ಕವರ್ ತೆಗೆದು ಬೋಲ್ಟ್ ಎಲ್ಲೈತಿ ನೋಡ್ಬೇಕ, ಗ್ರೀಸ್ ಹಚ್ಬೇಕು,
ಚುನುಮರಿ ಅನ್ನು.
ಆಮ್ಯಾಲ ಹಾರ್ ಹಿಡಿದ ಕಿಸಿಂದ ಓಡಿಸ್ಬೇಕ.
ಆಮ್ಯಾಗ ಏನ್ ಮಾಡ್ಬೇಕು
ಹಾರ್ ಹಿಡಿದ ಕಿಸಿಂದ ಓಡಿಸ್ಲಾಕ ಆಯ್ತ್ರ ಓಡಿದ ಓಡಿದ್ ನೋಡ.
ಅದು ನಾನ ಹೇಳ್ಬೇಕಾ?
ಏ ಏ ಅವಿ ಅಡ್ಡ ಕೇಳಾಕತ್ತೈತಿ. ಮೊಬೈಲ್ ಐತೆ ತಿಳ್ಕೊ, ಬಾಟ್ಯಾಗ ಪಿನ್ ಹಾಕಾಕ ಜಾಗ ಇಟ್ಟೇ ಇರ್ತಾನ ಅದಕ್ ಮೊಬೈಲ್ ಕೊಂದ.
ಏ ಸುಮ್ನಿರ ನೀನ್. ಹಾ
ಹಂಗಾದ್ರ ಈಗ ಒಂದು ಉಗುದ ಬಿಡ್ಲ.
ಹೊಡಿ ಜಡಸ್ಲಾ.
ಮೂರಗೆ ನಿನಗ ಮೊಗಲ ತರುಷಾಲ ಮುಂಗುಲಿ ಮೋತಾಕಿ ಲಕ್ಷ್ಮೀ ಸಿರಳ ಹಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ.
ಹೌದಾ? ಹಾ.
ಚುಣ್ಣುಮರಿಯನ್ನು ಚುಣ್ಣುಮರಿಯನ್ನು
ಅಲ್ಲ, ನಿಮ್ಮ ಅವನ ಹೆಣಮರಿ ಸುಮ್ಮಿರ.
ಕುಸ್ತಿ ಹಿಡಿತೀರೇನ್ರಿ?
ಕುಸ್ತಿಯ ಕಬಡ್ಡಿಗೆ ಬಾ.
ಅರ್ಬಿ ಕಳೆದು ಬಾ ಅರ್ಬಿ.
ಏ!
ಮೂರಗೆ ನಿನಗ ಮುಗುಲ ತರುಷಾಲ ಮುಂಗುಲಿ ಮೋತಾಕಿ ಮೂರಗೆ ನಿನಗ ಮುಗುಲ ತರುಷಾಲ ಮುಂಗುಲಿ ಮೋತಾಕಿ ಲಕ್ಷ್ಮೀ ಶಿರೋಳ ಹಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ. ಮೂರಗೆ ನಿನಗ ಮುಗುಲ ತರುಷಾಲ ಮುಂಗುಲಿ ಮೋತಾಕಿ ಲಕ್ಷ್ಮೀ ಶಿರೋಳ ಹಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ. ಬರ್ಬರಿ ಹಂತ ಅರ್ಬಿ ಹಾಕಿ ಸುರು ಸುರು ಗಡಿಯಂಗ ಸಿಡಿ ಸಿಡಿ ಹಾಕಿ ಕಲರ್ ಕಲರ್ ಕಣ್ಣಾಕಿ ರಪಿ ಮೇಲೆ ಬಣ್ಣ ಹಚ್ಚಾಕಿ ಕಲರ್ ಕಲರ್ ಕಣ್ಣಾಕಿ ರಪಿ ಮೇಲೆ ಬಣ್ಣ ಹಚ್ಚಾಕಿ ನೋಡಾಕ ಬಡಕ ಒಟ್ಟ ಇಲ್ಲ ಸಿಡಕ ಮನಸೈತಿ ಚಲ್ಕ ಹಸನೈತಿ ಬಡಕ ಕುಣಿಯಕ ಮನ ಹುರುಪ ಹವಬಳ ಹೆಚ್ಚಾದ ದಿನ ದಿನಕ ಕುಣಿಯಕ ಮನ ಹುರುಪ ಹವಬಳ ಹೆಚ್ಚಾದ ದಿನ ದಿನಕ. ಮೂರಕ್ಕೆ ನಿನಗ ಮುಗುಲ ತೋರಿಶಾಲ ಮುಂಗುಲಿ ಮೋತಾಕಿ ಲಕ್ಷ್ಮೀ ಶಿರೋಳ ಹಂತಾಕಿ ಹುಡುಗಿ ನೀಲಿ ಕಣ್ಣಾಕಿ. ಹರದಾರಿ ಗಂಧ ಹೆಚ್ಚೀರಾಕಿ ಹಳ್ಳಿಗೊಮ್ಮೆ ಮೆತ್ತಗೈತಿ ಸ್ಮಾರ್ಟನ ಮಕ್ಕಳಾಕಿ ನೋಡಿದ ಹಾರಿತ ನೀರಡಿಕಿ ಸ್ಮಾರ್ಟನ ಮಕ್ಕಳಾಕಿ ನೋಡಿದ ಹಾರಿತ ನೀರಡಿಕಿ ಈಗಿದ್ದ ಚಂದ್ರ ಈಕೆ ನಡೆದಾಕಿ ಅಲ್ಲಲ್ಲೇ ಹುಟ್ಟ್ಯಾಳ ಈಕೆ ಎಂತಾಕಿ ಹುಡುಗರು ಮೋಬೆರಿಕಿ ಕರಿಶಿ ತೆಗೆದರ ಒಂದ ಸೆಲ್ಫಿ, ಹುಡುಗರು ಮೂದರಿಕಿ ಕರಿಸಿ ತೆಗಿದರ ಒಂದ ಸೆಲ್ಫಿ.
ಆಚ ಆಚ ನಾವು ಹಿಂಗ್ಯಾಕೆ ನಿಂತಾವು ಅವ ಹಾದ್ಯಾಗ ನಾಯಿಗಳು?
ಏ ಹವಾರ್ ನಿಂತಿಲ್ಲ ನಾವು, ನಿನ್ ಮಗಳ ಜೋಡಿ ಕೂಡ್ ನಿಂತದ್ವು.
ಏನ್ ಬೆದಿಗ್ ಮಾಡಿ ನಿಂತಾರ ಅಲ್ವಾ ಮಗಳ? ಇಲ್ಲಿ ಏನೋ ನಮಾಣಿ ಧೂಳಿನ ವಾಸಿ ನಾರ್ಲದೈತ್ಲೆ.
ಇದು ಗಾಂಧಿ ವಾಸನೆ,
ಇದು ಗಾಂಧನಿ ವಾಸನೆ, ಇದು ಗಾಂಧನಿ ವಾಸನೆ ಅಲ್ಲ
ಮಗನ. ನಮಗೇನು ಸುಳ್ಳು ಹೇಳಕ್ಕೇನು ಬಗಲಾಗ ಹೊಲ ಬಂದವನ?
ಹೌದಪ್ಪ, ಇದು ಗಾಂಧಿನಿ ವಾಸನೆ.
ಹ್ಞೂ, ಎಟ್ ನೆಳಾಡ್ತಾಳ ನೋಡಪ್ಪ ಈಕಿ. ಇನ್ನಟ್ ನೆಳಾಡ್ಯಾವು ಎನಕತನ ಜಿಗದಾಡಿದಿ.
ಇಲ್ಲಪ್ಪ, ನಾ ಹಾಡು ಕುಣದಿಲ್ಲ, ಬೇಕಾದ್ರೆ ಕೇಳು.
ಹ್ಞೂ, ಏನ್ ಟ್ಯಾಕಿ ಬಡ್ಕೊಂಡು ನಿಂತಿದ್ದೇನೆ ಇವ್ರು ಇಬ್ಬರು ಒಂದ ಕಡೆ?
ಇಲ್ಲಪ್ಪಯ್ಯ, ನಾ ಏನೂ ಮಾಡಿಲ್ಲ, ನಾ ಏನು ಮಾಡಿಸ್ಕೊಂಡಿಲ್ಲ.
ಹ್ಞೂ, ಏನು ಮಾಡಿಲ್ಲ, ಮಾಡಿಸ್ಕೊರವ.
ವಲ್ಪ ಅಸಹ್ಯ
ಹ್ಞೂ, ಅಸಹ್ಯ ತೋ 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 ನಾವು ನೆನಕತನ ಏನೇನು ಮಾಡ್ಯಾಳು ಏನೋ, ಈಗ ಅಸಹ್ಯ ಅತ್ತ.
ಮಾಡಿಸ್ಕೊಳ.
ಏನೂ ಮಾಡಿಲ್ಲ ಮಾಡ, ನಿನ್ ಮಗಳನ್ನ ನಾವು ಏನೂ ಮಾಡಿಲ್ಲ.
ಹ್ಞೂ, ಮಾಡಬೇಕತ್ತೀರೇನಪ್ಪ?
ನೀವು ಬಿಟ್ಟಾದ್ರೆ ಸಣ್ಣ ಬಿಟ್ಟು ನಾವು ಮಾಡತ್ತೀವ.
ಏ ಹೋಗೋ ಕಿಸ್ಬಾಯಿ ಕಿಸ್ಬಾಯಿ, ಮೊದಲು ಮಾದ ಮಾಧವ ನಿನ್ನ ಮೊದಲು ಪೂಜೆ ಮಾಡುವಾಗ.
ಹೋಗ ನೀನು, ಹೋಗ, ಜೋತಾಳಾಗ್ತಿ ಹೋಗ.
ಇವು ಬಂದ್ ನೋಡು ಗಾಣದ ಬಾಯಾಗ ಸಿಬ್ಕಿ ಅಂತವ. ಹೋಗ ಹಾಕೋ ನೀನು ಹೋಗ. ದಾದಾಗಳು ಹೊಲ್ದಾಗ ಅಲ್ಲಿ ಉಳ್ಳಾಗಡ್ಡಿ ಬಂದಾವು, ಇಲ್ಲಿ ಬಂದಾಣಿ ಇಲ್ಲಿ ಕಾಸುಬಾರಿ ಕಡ್ಡಿ ಅಂತವ.
ಹಿಂಗ್ಯಾಕ್ ಮಾತಾಡ್ಲಕತ್ತೀವಪ್ಪ, ಒಳಗ್ ಊಟ ಬಡ್ದಂಗಾತ್ಲ.
ಏ ಮತ್ತೆ ಗೂಟ ಬಡ್ದಂಗ ಅದ್ರ ನನ್ನ ಮಗಳು ಸಣ್ಣ ಕೂಸೈತ್ ನೋಡಿನ, ಎಟ್ ಪಿಂಡ್ರ್ಯಾಗ ನೋಡಿ ಎಟ್ ಸಣ್ಣ ಐತಿ.
ಈ ಏ ಈ ಕೂಸ್ ಗೇಸಾಗ್ಯಾವ ಕೂಸ.
ಏಯ್ ಹಂಗ ಅನಿಬೇಡ, ಇನ್ನ ಮದುವೆ ಇಲ್ಲ ನನ್ನ ಮಗಳದ ಮಗನ.
ಏ ಕಟ್ಟ ಮಾಡಿನ
ಇನ್ನ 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 ಇನ್ನ
ನಾಲ್ಗಿನ
ಇನ್ನ ಒಂದಕ್ಕೂ ಒಳಗ ಎರಡಕ್ಕೂ ಒಳಗ.
ಪೂ
ಹ್ಮ್
ಎಲ್ಲ ಕಾಣುತ್ತ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕೊಂಡ ಫೋಟೋ ಏ ತೋರಿಸ್ತಿದ್ರ ಹರದ ಹೊಕ್ಕಿತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹರ್ದಂತ ತಿಳಿದೇನು ನಿನ್ನ ಹೆಂಡತಿಗಿಂತ ಮೊದಲ ನಾ ಕೈ ಹೋಗ ನಾ ಮುಟ್ಟ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಹದಿನಾರರ ಹುಡುಗಿ.
ಬಂದಾಳ ಅದಕ್ಕ ಕೊಡ್ತೇನ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ ಬಿತ್ತರ ಬಾಯನ್ನ ಕನಕ. ನೀ ಮೊದಲ ಜವಾರಿ ಮನಕ ಇತ್ತರ ಬಾಯನ್ನ ಕನಕ. ಹದಿನಾರರ ಹುಡುಗಿ ಬಂದಾಳ ಅದಕ್ಕ,
ಹೌದಾ
ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೇನ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ ಇತ್ತರ ಬಾಯನ್ನ ಕನಕ. ನೀ ಮೊದಲ ಜವಾರಿ ಮನಕ ಇತ್ತರ ಬಾಯನ್ನ ಕನಕ.
ಅಪ್ಪ,
ಯವ್ವ ಹೇಳವ್ವ,
ಇವ್ರು ಮಾಡ್ತೀನಿ ಅನ್ನಕತ್ತಾರ ಪ್ರೀತಿನ.
ಏನ್ಯವ್ವ ಪ್ರೀತಿನ? ಯವ್ವ ಅಲ್ಲಿ ಸಂತ್ಯಾಗ ಕೊಟ್ಟು ಮದ್ವಿ ಮಾಡ್ತು ಒಂದ, ಇಲ್ಲಾಂದ್ರ ಪುಂಡ್ಲ್ಯಾಗ ಕೊಟ್ಟು ಮದ್ವಿ ಮಾಡ್ತನು ಒಂದ.
ಹ್ಮ್ ಅಪ್ಪ, ಇವ್ರು ಹಾಕ್ತೀನಿ ಅಂತಾರ ತಾಳಿನ.
ಹ್ಞೂ ಯವ್ವ, ಏನ ಗಾಡಿ ಗೇರ?
ಎಲ್ಲಿ ಮಾರಿ ಮನಿ?
ಆ
ಏ ತಮ್ಮ, ಇವ್ ಕೈಯೋ ಏನ್ ಕಟ್ಟಿಗೆ ಸರಿಯ ಕಡೆ ಹಿಂದಕ.
ನಾವಳೆ ಬಂದೇವ, ನಾವಳೆ ಬಂದೇವ,
ಅಲ್ಕಟ್ ರಂಡಿ.
ಏ ಅಲ್ವಾ ಮಗಳ?
ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬಿತ್ತು, ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬಿತ್ತು.
ಮುಂದಿಂದು
ಬರಬ್ಬರಿ ಆತ್ ನೋಡ್ರಿ ಈಗ ದಗದ.
ಅಪ್ಪ, ಇವ್ರ ಜನ ಏನ್ ಮತ್
ಆಗಲೇ ನನಗಂದಿದ್ ನಾ ಏನಲ್ಲಿ ನಿನಗೀಗ ನೀ ಹೇಳುದು.
ಏ ತಮ್ಮ, ದೂರ ಸರಿ ಆ ಕಡೆ.
ನಾವಳೆ ಬಂದೇವ.
ನೀವು ಗೇರ್ ಹಾಕುವುದು ಬೇಡ, ನೀವು ಗಾಡಿ ಹೊಡಿದು ಬೇಡ.
ಏ ತಮ್ಮ, ಬಿಟ್ಟು ಹೋಗು. ಒಬ್ರ ಒಬ್ರ ಮದುವೆ ಹಾಕಿವು ಹಿಂಗ್ಯಾಕ್ ಮಾಡ?
ಬ್ಯಾಡಪ್ಪ ಬ್ಯಾಡಪ್ಪ, ನನ್ನ ಮಗಳು ನಾವು ಮದುವೆ ಮೇಲೆ ಮಾಡ್ಬೇಕು ಅನ್ನೋದು ನಮಗೆಲ್ಲ ಗೊತ್ತೈತಿ.
ಒಬ್ಬಂದ್ರೆ ಕ್ವಾಟ ಮದುವೆ ಮಾಡ.
ಯವ್ವ ನಾವು ಹೋಗೋಣ ಬಾಯ್, ಹೋಗೋಣ ಬ್ಯಾಡ ಬಾಯ್, ಇನ್ನ ಭಾಳ ಐತವು.
ಈಗ ಈಗ ಹೆಂಗ ಅನ್ಸುತ್ತ?
ಹಿಡದ ಗೊಮ್ಮ ಹಂಗ ಅನ್ಸುತ್ತ.
ಹ್ಞೂ ಅಣ್ಣ.